ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಿಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ತಮ್ಮೆಲ್ಲರಿಗೂ ಮೊಟ್ಟ ಮೊದಲು ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಅದರ ಜೊತೆ ವಂದೇ ಮಾತರಂ ಎಂಬ ಗೀತೆ ರಚನೆಯಾಗಿ ಇಲ್ಲಿಗೆ ಈ ವರ್ಷ ಒಂದೂರ ಐವತ್ತು ವರ್ಷಗಳಾದವು. ವಂದೇ ಮಾತರಂ ಎಂಬತಕ್ಕಂಥ ಈ ಒಂದು ಮಂತ್ರ ನಮ್ಮ ದೇಶದ ಜನರನ್ನು, ಯುವಕರನ್ನು ರಾಷ್ಟ್ರದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅವರಲ್ಲಿ ರಾಷ್ಟ್ರಭಕ್ತಿಯನ್ನು ತುಂಬಿ ಅವರನ್ನು ಸ್ವತಂತ್ರ ಹೋರಾಟಕ್ಕೆ ಧುಮುಕುವಂತೆ ಮಾಡಿದ ಮಹಾಮಂತ್ರ ಅಂತ ಹೇಳ್ಬೋದು. ಇಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟ ಇದ್ದೀನಿ ಅಂತಂದರೆ, ಏನು ಈ ವಂದೇ ಮಾತರಂ ಒಂದು ಮಂತ್ರದ ಮಹತ್ವ, ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ದೇಶದ ಒಂದು ಸಂಸ್ಕೃತಿಯಲ್ಲಿ ನಾವು ಮಾತೆಗೆ ಅಂತಂದರೆ ತಾಯಿಗೆ ಅತ್ಯಂತ ಮಹತ್ವವಾದ ಸ್ಥಾನವನ್ನು, ಗೌರವವಾದ ಸ್ಥಾನವನ್ನು ಕೊಟ್ಟಿದ್ದೇವೆ. ಮಾತೃದೇವೋಭವ ಎಂಬತಕ್ಕಂತಹ ಮಂತ್ರ ಆಗಿರ್ಬೋದು, ನಾವು ನ ವೇದ ಸಮಂ ಶಾಸ್ತ್ರ ನ ಮಾತ್ರ ಸಮಂ ಗುರು ಅನ್ನುವಂತಹ ಮಂತ್ರದಲ್ಲಿ ತಾಯಿಗೆ ಸಮಾನ ಸಮಾನವಾದಂತಹ ಗುರು ಇಲ್ಲ ಅನ್ನುವಂಥ ಒಂದು ಮಾತು ಆಗಿರ್ಬೋದು. ಅದರ ಜೊತೆಗೆ <clears throat> ಯಾದೇವಿ ಸರ್ವಭೂತೇಶು ಮಾತೃ ರೂಪೇಣ ಸಂಸ್ಥಿತ ಎಂಬಲ್ಲಿ ಆಗಿರ್ಬೋದು. ಹಲವಾರು ಸಂದರ್ಭಗಳಲ್ಲಿ ನಮ್ಮ ಧಾರ್ಮಿಕತೆಯಲ್ಲಿ ಆಗಿರ್ಬೋದು, ನಮ್ಮ ಆಧ್ಯಾತ್ಮಿಕತೆಯಲ್ಲಿ ಆಗಿರ್ಬೋದು, ಅಥವಾ ನಮ್ಮ ರಾಷ್ಟ್ರಭಕ್ತಿಯಲ್ಲಿ ಆಗಿರ್ಬೋದು, ನಾವು ಮಾತೆಗೆ ಮೊಟ್ಟ ಮೊದಲನೇ ಸ್ಥಾನವನ್ನು ಕೊಡುವಂಥದ್ದು. ಅದರ ಜೊತೆಗೆ ವಂದೇ ಮಾತರಂ ಮಹಾಮಂತ್ರವೂ ಕೂಡ. ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತಂದರೆ, ವಂದೇ ಮಾತರಂ ಈ ಮಹಾಮಂತ್ರವು ಕೇವಲ ಆಧ್ಯಾತ್ಮಿಕ ಹಿನ್ನೆಲೆ ಉಳ್ಳದ್ದು ಅಥವಾ ಕೇವಲ ಧಾರ್ಮಿಕ ಹಿನ್ನೆಲೆ ಉಳ್ಳದ್ದು ಅಥವಾ ಇನ್ನೂ ಕೆಲವೊಂದಿಷ್ಟು ಜನರು ಹೇಳುವ ಹಾಗೆ ಒಂದು ನಾವು ವಾಸಿಸ್ತಕ್ಕಂಥ ಒಂದು ನೆಲವನ್ನು ತಾಯಿಗೆ ಹೋಲಿಸುವುದು ಒಂದು ಮೌಢ್ಯವು ಅಥವಾ ಅಥವಾ ಇದೊಂದು ವೈಜ್ಞಾನಿಕ ಹಿನ್ನೆಲೆ ಉಳ್ಳದ್ದು. ಬಹಳಷ್ಟು ಮಹತ್ವವಾದಂಥ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಅಥವಾ ಇದು ವೈಜ್ಞಾನಿಕ ಹಿನ್ನೆಲೆ ಉಳ್ಳದ್ದು. ಬಂಧುಗಳೇ, ಈ ಒಂದು ಮುಂದೆ ಹೇಳ್ತಕ್ಕಂಥ ಒಂದು ವಿಚಾರ ಮೈ ನವಿರೇಳಿಸುವಂಥದ್ದು, ರೋಮಾಂಚನಕಾರಿಯಾಗಿರುವಂಥದ್ದು ಹಾಗೂ ಭಾರತೀಯರಾದ ನಾವು ಹೆಮ್ಮೆ ಪಡುವಂಥ ಒಂದು ವಿಚಾರ. ಅದರ ಜೊತೆಗೆ ಈ ಎಲ್ಲ ಆಧ್ಯಾತ್ಮಿಕ ಮಂತ್ರಗಳ ರಚನೆ ಮಾಡಿದಂತಹ ಹಾಗೂ ವಂದೇ ಮಾತರಂ ರಚನೆ ಮಾಡಿದಂಥ ನಮ್ಮ ಹಿರಿಯರ ಬಗ್ಗೆ ನಾವು ಗೌರವವನ್ನು ಇಟ್ಟುಕೊಳ್ಳುವಂಥ ಒಂದು ವಿಚಾರ. ಅದು ಏನು ಅಂತಂದರೆ, ಮುಂದೆ ಬರ್ತಕ್ಕಂಥ ವಿಚಾರಗಳೆಲ್ಲವೂ ಸಹಿತ ವೈಜ್ಞಾನಿಕ ತಳಹದಿಯ ಮೇಲೆ ನಿಂತಿರುವಂಥವು. ಬಂಧುಗಳೇ, ಮೈಟೋಕಾಂಡ್ರಿಯಲ್ ಡಿ ಎನ್ ಎ ಅಂತ ಹೇಳಿ ನಾವು ಕರಿತೀವಿ. ಮೈಟೋಕಾಂಡ್ರಿಯಲ್ ಡಿ ಎನ್ ಎ ಪ್ರತಿಯೊಂದು ಜೀವಕೋಶದಲ್ಲಿ ಮೈಟೋಕಾಂಡ್ರಿಯಾ ಅನ್ನುವಂಥದ್ದು ಬರ್ತದೆ. ಏನು ಮೈಟೋಕಾಂಡ್ರಿಯಾ ಅಂತಂದರೆ, ಜೀವಕೋಶಗಳಿಗೆ ಶಕ್ತಿಯನ್ನು ತುಂಬುವುದರ ಮೂಲಕ ಒಬ್ಬ ಜೀವಿಗೆ ಶಕ್ತಿಯನ್ನು ಕೊಡುವಂತಹ ಒಂದು ಕೆಲಸವನ್ನು ಇದು ಮಾಡ್ತದೆ ಮೈಟೋಕಾಂಡ್ರಿಯಲ್ ಡಿ ಎನ್ ಎ. ಇನ್ನೊಂದು ವಿಶೇಷ ಅಂತಂದರೆ, ಈ ಮೈಟೋಕಾಂಡ್ರಿಯಲ್ ಡಿ ಎನ್ ಎ ತನ್ನ ತಾಯಿಯಿಂದ ಮಕ್ಕಳಿಗೆ ಹಬ್ಬುವಂಥದ್ದು. ಕೇವಲ ತಾಯಿಯಿಂದ, ತಂದೆಯಿಂದಲ್ಲ, ಕೇವಲ ತಾಯಿಯಿಂದ ಹರಡುವಂಥದ್ದು. ಅಂತಂದರೆ ನಮ್ಮಲ್ಲಿರ್ತಕ್ಕಂತಹ ಶಕ್ತಿ ನಮ್ಮ ತಾಯಿಯಿಂದ ಬಂದಿರತಕ್ಕಂಥದ್ದು ಅಂತಕ್ಕಂಥ ಒಂದು ಮಾತು. ಇನ್ನೊಂದು ಮಾತು ಏನಂತಂದರೆ, ಮಾನವನ ಎವಲ್ಯೂಷನ್ನಲ್ಲಿ, ಮಾನವನ ಒಂದು ಅಭಿವೃದ್ಧಿಯಲ್ಲಿ, ಮಾನವ ಜೀವಿ ಹುಟ್ಟಿದಾಗಿಂದ ಸುಮಾರು ಲಕ್ಷಾಂತರ ವರ್ಷಗಳಿಂದ ಏನು ಹುಟ್ಟಿ ಡೆವಲಪ್ ಆಗ್ತಾ ಬರ್ತಾ ಇದೆ, ಅಲ್ಲಿಂದ ಇಲ್ಲಿವರೆಗೂ ಸಹಿತ ಈ ಒಂದು mitochondrial D N A haplogroup ಅಂತ ಕರಿತೀವಿ, ಹೆಪಾಲೋಗ್ರೂಪ್ ಎಂ. ಇದು ಹಂತ ಹಂತವಾಗಿ ಬೆಳವಣಿಗೆ ಆಗ್ತಾ ಬಂದಿರುವಂಥದ್ದು. ಇಲ್ಲಿ ಏನು ವಿಶೇಷತೆ ನಮ್ಮ ದೇಶಕ್ಕೂ ವಂದೇ ಮಾತರಮಕ್ಕೂ ಈ ಎಲ್ಲ ಹಿನ್ನೆಲೆಗಳಿಗೂ ಏನು ಮಹತ್ವ, ಏನು ವಿಶೇಷತೆ ಅಂತಂದರೆ ಅಂತಂದರೆ ಎರಡು ತೆರನಾದಂತಹ ಮೈಟೋಕಾಂಡ್ರಿಯಲ್ ಹೆಪಾಲೋಗ್ರೂಪ್ ಡೆವಲಪ್ ಆದಂಥದ್ದು. ಒಂದು ಆಫ್ರಿಕಾ ಖಂಡದಲ್ಲಿ ಎವಾಲ್ವ್ ಆಗಿರುವಂಥದ್ದು, ಇನ್ನೊಂದು ಆಫ್ರಿಕಾ ಖಂಡವನ್ನು ಬಿಟ್ಟರೆ ಆಫ್ರಿಕಾ ಖಂಡವನ್ನು ಬಿಟ್ಟರೆ ಆಫ್ರಿಕಾ ಖಂಡದಿಂದ ಹೊರಗೆ ಡೆವಲಪ್ ಆದಂತಹ mitochondrial D N A haplogroup M ಅಂತ ಹೇಳಿ ಕರಿತೀವಿ. ಅದರ ಮೂಲ ಸ್ಥಾನ, ಅದರ ತವರು ಮನೆ ಭಾರತ ದೇಶ. ಅದಕ್ಕಿಂತ ವಿಶೇಷ ಅಂತಂದರೆ mitochondrial D N A haplogroup M ಇದು ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಬಹುತೇಕ ಜನರಲ್ಲಿ ಕಾಣಬರುವಂತಹ ಹೆಪಾಲೋಗ್ರೂಪ್ ಎಂ ಅಂತಂದರೆ ಬಹುತೇಕ ಮಹಿಳೆಯರಲ್ಲಿ ಇಡೀ ಜಗತ್ತಿನಲ್ಲಿ ಕಂಡುಬರ್ತಕ್ಕಂತಹ ಮಾತೃತ್ವವನ್ನು ಬಿಂಬಿಸ್ತಕ್ಕಂತಹ mitochondrial D N A haplogroup M M M
M M one, M two, M three, M six.
M eighteen, M twenty five ಈ ರೀತಿ ಹಲವಾರು ತಳಿಗಳು ಬೆಳವಣಿಗೆ ಆಗ್ತಾ ಹೋಗ್ತವೆ. ಇವೆಲ್ಲವೂ ಸಹಿತ ಭಾರತ ದೇಶದಿಂದಲೇ ಇಡೀ ಜಗತ್ತಿನಾದ್ಯಂತ ಆಸ್ಟ್ರೇಲಿಯಾ ಆಗಿರ್ಬೋದು, ಅಮೇರಿಕಾ ಖಂಡ ಆಗಿರ್ಬೋದು, ಯುರೋಪ್ಗಾಗಿರ್ಬೋದು, ಈ ರೀತಿ ಇಡೀ ಜಗತ್ತಿನಲ್ಲಿ ಪಸರಿಸುವಂಥದ್ದು. ಅಂತಂದರೆ ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಮಾತೃತ್ವ ಶಕ್ತಿಗೆ ನಮ್ಮ ದೇಶವೇ ಒಂದು ತವರು ಮನೆಯಂತೆ ಹೇಳಬಹುದು. ಆದ್ದರಿಂದ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲೆಯರಲ್ಲಿರುವಂತಹ ಶಕ್ತಿಗೆ ಭಾರತ ದೇಶವೇ, ಭಾರತ ಮಾತೆಯೇ ಮೂಲ ಸ್ಥಾನ, ಮೂಲ ತವರು ಮನೆ ಅಂತ ಹೇಳ್ಬೋದು. ಆ ದೃಷ್ಟಿಯಿಂದ ನಾವು ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ, ಇಡೀ ಜಗತ್ತಿಗೆ ಮಾತೃತ್ವವನ್ನು ಕೊಟ್ಟಂತಹ ದೇಶ, ಮಾತೃತ್ವವನ್ನು ಕೊಟ್ಟಂತಹ ಒಂದು ತವರು ಮನೆ ಯಾವುದಾದ್ರಿದ್ರೆ ಅದು ಭಾರತ ದೇಶ ಅಂತ ಹೇಳ್ಬೋದು. ಬ ಬಂಧುಗಳೇ, ಇದಕ್ಕಿಂತ ಮೊದಲು ಇದಕ್ಕಿಂತ ಮೊದಲು ಅಂತಂದರೆ ನರ್ಮದಾ ಮ್ಯಾನ್, ನರ್ಮದಾ ಹ್ಯೂಮನ್ ಅಂಥೇಳಿ ನರ್ಮದಾ ನದಿಯಲ್ಲಿ ಒಂದು ಮಾನವನ ತಲೆಬುರುಡೆ ಸಿಕ್ಕಿತು. ಆ ತಲೆಬುರುಡೆ ಸಿಗುವುದಕ್ಕಿಂತ ಮೊದಲು ಏನು ಒಂದು ವೈಜ್ಞಾನಿಕ ಸತ್ಯಗಳು ಹೇಳ್ತಾ ಇದ್ದಪ್ಪ ಅಂತಂದ್ರೆ, ಮಾನವನ ಎವಲ್ಯೂಷನ್ ಆಗಿರುವಂಥದ್ದೆಲ್ಲವೂ ಆಫ್ರಿಕಾ ಖಂಡದಲ್ಲಿ, ಅಲ್ಲಿಂದ ಅವರು ವಲಸೆ ಬಂದು ಭಾರತ ದೇಶದಲ್ಲಾಗಿರ್ಬೋದು, ಬೇರೆ ದೇಶಗಳಲ್ಲಾಗಿ ಆಗಿರ್ಬೋದು ಹೋಗಿದ್ದಾರೆ ಅಂಥೇಳಿ ಒಂದು ಸಂಶೋಧನೆ ಹೇಳ್ತಾ ಇತ್ತು. ಯಾವಾಗ ನರ್ಮದಾ ನದಿಯಲ್ಲಿ ಮಾನವನ ಒಂದು ತಲೆಬುರುಡೆ ಸಿಕ್ಕಿತು, ವಿಶೇಷವಾಗಿ ನಮ್ಮ ನಸೀಬ್ ಅಂತ ಹೇಳ್ಬೋದು, ಆ ತಲೆಬುರುಡೆ ಒಬ್ಬ ಮಹಿಳೆಯದಾಗಿರುವಂಥದ್ದು. ಅದರ ಡಿ ಎನ್ ಎನ ಎಕ್ಸ್ಟ್ರಾಕ್ಟ್ ಮಾಡಿ ಸ್ಟಡಿ ಮಾಡಿದಾಗ ನಮ್ಗೆ ಸಿಕ್ಕಿರುವಂಥದ್ದು mitochondrial D N A haplogroup M ಅನ್ನುವಂಥದ್ದು ಎವಾಲ್ವ್ ಆಗಿರುವಂಥದ್ದು, ಅದು ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಭಾರತ ದೇಶದಲ್ಲಿ. ಇದರ ಅರ್ಥ ಒಂದೇ ಒಂದೇ ಲೈನಲ್ಲಿ ಹೇಳಬೇಕಂತಂದರೆ, ಈಗ ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಮಹಿಳೆಯರಲ್ಲಿರುವಂತಹ ಶಕ್ತಿ mitochondrial D N A haplogroup M ಅನ್ನುವಂಥದ್ದು ಎವಾಲ್ವ್ ಆಗಿರುವಂಥದ್ದು, ಹುಟ್ಟಿರುವಂಥದ್ದು ಭಾರತ ದೇಶ. ಅದಕ್ಕೆ ಎಲ್ಲ ಮಾತೆಯರ ಮೂಲ ತವರು ಭಾರತ ದೇಶ. ಆದ್ದರಿಂದ ಮತ್ತೊಮ್ಮೆ ಹೆಮ್ಮೆಯಿಂದ ಹೇಳೋಣ, ಮಾತೃದೇವೋಭವ. ಮತ್ತೊಮ್ಮೆ ಹೆಮ್ಮೆಯಿಂದ ಹೇಳೋಣ, ವಂದೇ ಮಾತರಂ. ಒಂದೂರ ಐವತ್ತು ವರ್ಷಗಳ ಈ ಒಂದು ಸಂದರ್ಭದಲ್ಲಿ ವಂದೇ ಮಾತರಂ ಯಾವ ರೀತಿಯಾಗಿ ವೈಜ್ಞಾನಿಕ ಹಿನ್ನೆಲೆ ಉಳ್ಳಂಥದ್ದು ಅಥವಾ ವೈಜ್ಞಾನಿಕ ಸಂಶೋಧನೆಗಳಿಗೆ ಹೊಂದಾಣಿಕೆ ಆಗುವಂಥದ್ದು ಅಂಥೇಳಿ ತಮ್ಮ ಮುಂದೆ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ವಂದೇ ಮಾತರಂ, ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ.
ಇಲ್ಲಿ ಪ್ರಸ್ತುತಪಡಿಸಿರ್ತಕ್ಕಂತಹ ಹಲವಾರು ವಿಚಾರಗಳು ನಾವು ಯೂಟ್ಯೂಬ್ನಿಂದ ನೋಡಿರ್ತಕ್ಕಂಥದ್ದು, ಆಮೇಲೆ ಗೂಗಲ್ ಸರ್ಚ್ ಮಾಡಿರ್ತಕ್ಕಂಥದ್ದು, ಅದರ ಜೊತೆಗೆ ಹಲವಾರು ಎಕ್ಸ್ಪರ್ಟ್ಗಳನ್ನು ಕೇಳಿರ್ತಕ್ಕಂಥದ್ದು ಹಾಗೂ ಪುಸ್ತಕಗಳನ್ನು ಓದಿ ಪ್ರಸ್ತುತಪಡಿಸಿರ್ತಕ್ಕಂಥದ್ದು.